ಇದು ಶುಕ್ರವಾರ ಇವತ್ತು ಬೆಳಗ್ಗೆನೆ ಒಂದು ಕರೆ ಬಂತು. ಒಂದು ದಟ್ಕಳ್ಳಿಲಿ ಹಾವಿದೆ, ಕದಂಬ ಬೇಕ್ರಿ ಹಿಂಭಾಗ, ಹಳೆ ಕದಂಬ ಬೇಕ್ರಿ ಹಿಂಭಾಗ. ನೋಡಿ, ಈ ತರ ಶೂಗಳೆಲ್ಲ ಬಿಟ್ಟಿರ್ತೀರ, ಶೂ ಒಳಗಡೆ ಹಾವಿದೆ ನೋಡಿ.
ಏ ನಾಗರಾವು.
ದಟ್ಕಳ್ಳಿಲಿ ಹಾವಿದೆ ಅಂತ ನಮ್ಗೆ ಫೋನ್ ಬಂತು.
ನಾಗರವ.
ಈ ತರ ಚಪ್ಪಲಿ ಸ್ಟ್ಯಾಂಡು ಇಲ್ಲಿ ಬಿಟ್ಟಿದ್ರು.
ನಾಗರಾವ್ ಅನ್ಕೋತೀನಿ ನಾನು.
ಚಪ್ಪಲಿ ಸ್ಟ್ಯಾಂಡು, ಚಪ್ಪಲಿ ಇವಾಗ ಏನಾಗಿದೆ ಅಂದ್ರೆ ಮಳೆ ಊದಿರೋದ್ರಿಂದ ಎಲ್ಲ ಹಾವುಗಳು ಬೆಚ್ಚಗಿರೋ ಜಾಗ ಹುಡುಕ್ತವೆ. ಎಲ್ಲ ಬಿಲಗಳೆಲ್ಲ ನೀರು ತುಂಬಿಕೊಂಡು ಹೊರಗಡೆ ಬಂದಿರ್ತವೆ. ಹಂಗಾಗಿ ಚಪ್ಪಲಿ ಸ್ಟ್ಯಾಂಡು, ಶೂ ಎಲ್ಲ ಹಾಕಬೇಕಾದ್ರೆ ಒಂದ್ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಹಾಕಬೇಕು. ಇದು ಯಾವ ಹಾವು ಅಂತ ನೋಡ್ತೀನಿ ಒಂದ್ ಸ್ವಲ್ಪ, ಯಾವ ಹಾವು ಅಂತ ಕರೆಕ್ಟಾಗಿ ಕಾಣಿಸ್ತಲ್ಲ.
ಇಲ್ಲ, ನೀನು ಅತ್ತ ಹೋಲ. ಅಯ್ಯೋ,
ಅದೇನ್ ತೋರ್ಸಕ್ಕ ಇದ ಆಟ ಸಾಮಾನ?
ಒಳಕ್ಕೆ ಯಾಕೋ ಸುವ ಹಿಡಿಸಿಲ್ಲ.
ಯಾವ್ದದು?
ಮುಂದಿಂದ ಹಾಕೋ ತಳ್ಳು.
ಏ,
ಬರ್ತಾನೆ ಇಲ್ಲ.
ಅದು ನಾಗರಾವ.
ನೋಡ ನೋಡ, ಆಚೆ ಬರಲಿ.
ಅದು ಬೆಚ್ಚಗೆ ಮನ್ಬಿಟ್ಟದ, ಚಳಿ ಅಲ್ವಾ?
ಇಲ್ಲಿತ್ತು ಹೆಲ್ಮೆಟ್ ಒಳಗೆ, ಇಲ್ಲಾಂದ್ರೆ ಕಾಣ್ತಿದ್ದಿಲ್ಲ.
ಆಮೇಲೆ ಚಪ್ಪಲಿ, ಆಮೇಲೆ ಶೂಗಳು ಬಂದ್ರು.
ಇಲ್ಲ, ನಾಗರವಲ್ಲ.
ಇದು ನಾಗರವಲ್ಲ, ಇದು
ಕಟ್ಟಾವ.
ಆ
ಕಟ್ಟಾವು ಅಲ್ಲ, ನಾಗರಾವು ಅಲ್ಲ, ನೀರಾವು, ವಾಟರ್ ಸ್ನೇಕ್.
ನೀರಾವ್ ನೀರಾವು.
ನೀರಾವು.
ಏನು?
ನೀರಾವು.
ಯಾವ್ದಾರ ಅಲ್ಲಿ ಹಾವು ಹಾವೇ. ಒಂದ್ ಸ್ವಲ್ಪ ಶೂಗಳು ಅವೆಲ್ಲ ನೋಡ್ಕೊಂಡು ನೀವು ಹಾಕೊಳ್ಳೋದು ಬೆಟ್ರು.
ಹಾ, ಹಾವು ಅವೇ.
ನೀರಾವು ಇದು.
ನೀರಾವೆ.
ಇದು ವಾಟರ್ ಸ್ನೇಕು ಶೂ ಒಳಗಡೆ ಇತ್ತು.
ಹ್ಮ್.
ಹಂಗಾಗಿ ನೀವೆಲ್ಲೇ ಹಾವುಗಳು ಕಾಣಿಸ್ಕೊಂಡ್ರು ನಾನು ಮೊಬೈಲ್ ಸಂಖ್ಯೆ ನಂಬರ್ ಹೇಳ್ತೀನಿ, 9945108998.